ಅಂತೇಳಿ ಅವರು ಏಕಾಂತವಾಗಿ ಪ್ರಶ್ನೆ ಕೇಳಿ ಸ್ಟೇಟ್ಮೆಂಟ್ ದಾಖಲು ಮಾಡಿದ್ದಾರೆ. ಸೊ ಸದ್ಯಕ್ಕೆ ಅಷ್ಟಾಗಿದೆ. ಏನು ಕಂಪ್ಲೇಂಟಲ್ಲಿ ಸ್ಕೆಲಿಟನ್ ಅಥವಾ ಕ ಕಲೆವಾರಿ ಏನಿತ್ತು ಅಂತ ಹೇಳಿದ್ದಾರೆ, ಅದು ಈಗ ಹ್ಯಾಂಡ್ ಓವರ್ ಮಾಡೋ ಪ್ರಕ್ರಿಯೆ ನಡೀತಾ ಇದೆ. ಹಾಕಿರುವಂಥ ಬಾಡಿಗೆ ಅವ್ರು ಇವಾಗಲೂ ತೋರ್ಸೋಕೆ ರೆಡಿ ಇದ್ದಾರೆ. ಸೊ ಪೊಲೀಸವರು ಮತ್ತು ಪೊಲೀಸವ್ರು ಯಾವ ಥರ ನೆಕ್ಸ್ಟು ಇನ್ವೆಸ್ಟಿಗೇಷನ್ ತೊಗೊಂಡು ಹೋಗ್ತಾರೆ, ನಾವು ರೆಡಿ ಇದ್ದೀವಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಬೆಳವಣಿಗೆ ಆಗ್ತಾ ಇದೆ. ಕೊನೆಯವರೆಗೆ ವಿಡಿಯೋ ನೋಡಿ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಸಂಪೂರ್ಣವಾದಂತಹ ಕ್ಲಾರಿಟಿ ಸಿಗುತ್ತೆ. ಇಲ್ಲಿಯವರೆಗೆ ಹಾಗಂತೆ ಹೀಗಂತೆ ಈ ರೀತಿಯಾದಂಥ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇತ್ತು. ಆ ಚರ್ಚೆಗಳ ನಡುವೆ ವಕೀಲರ ಮೂಲಕ ದೂರನ್ನ ಕೊಡಿಸಿದ್ದಂತ ಅನಾಮಿಕ ವ್ಯಕ್ತಿ ಕೋರ್ಟ್ಗೆ ಶರಣಾಗಿದ್ದಾಯ್ತು ಅಥವಾ ಕೋರ್ಟ್ಗೆ ಹಾಜರಾಗಿದ್ದು ಆಯ್ತು, ತನ್ನ ಹೇಳಿಕೆಯನ್ನ ದಾಖಲಿಸಿದ್ದು ಕೂಡ ಆಯ್ತು, ತನ್ನ ಕೈಯಲ್ಲಿ ಇದ್ದಂತ ಅಸ್ಥಿಪಂಜರವನ್ನ ಹಸ್ತಾಂತರ ಮಾಡಿದ್ದು ಕೂಡ ಆಯ್ತು. ಸಹಜವಾಗಿ ನಿಮ್ಮೆಲ್ಲರಲ್ಲೂ ಕೂಡ ಒಂದಷ್ಟು ಪ್ರಶ್ನೆ, ಕುತೂಹಲ ಇದ್ದೇ ಇರುತ್ತೆ. ಮುಂದಿನ ಪ್ರಕ್ರಿಯೆಗಳು ಏನು, ಹಾಗಾದ್ರೆ ಮುಂದೆ ಏನು ಎನ್ನುವಂತ ಕ್ವಶನ್ ಮಾರ್ಕ್, ಇದಕ್ಕೆ ಎಷ್ಟು ಟೈಮ್ ಹಿಡಿಯುತ್ತೆ, ಮುಂದೆ ಏನೆಲ್ಲ ಆಗಬಹುದು ಅಂತ ಈ ವಿಡಿಯೋದಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾದಂತ ವಿವರವನ್ನ ಕಂಪ್ಲೀಟ್ ಪಾಯಿಂಟ್ ಬೈ ಪಾಯಿಂಟ್ ಗಮನಿಸ್ತಾ ಹೋಗೋಣ, ನೀಟ್ ಆದಂತ ವಿವರಣೆಯನ್ನ. ನಾನು ಇದೀಗ ಆರಂಭದಲ್ಲಿ ಆ ದೂರಿನ ಸಾರಾಂಶದ ಮೂಲಕವೇ ಶುರು ಮಾಡ್ತೀನಿ. ಯಾಕಂದ್ರೆ ನಿಮ್ಮಲ್ಲಿ ಒಂದಷ್ಟು ಮಂದಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸ್ವಲ್ಪವೂ ಗೊತ್ತಿರದಂತ ಹೊಸ ವ್ಯೂವರ್ಸ್ ಇರಬಹುದು. ಹೀಗಾಗಿ ನಿಮಗೆ ಆರಂಭದಲ್ಲಿ ಗೊಂದಲ ಆಗಬಹುದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ವಿಚಾರಗಳನ್ನು ಪ್ರಸ್ತಾಪ ಮಾಡಿದಾಗ ಏನಿದು ಪ್ರಕರಣ, ಏನು ಎತ್ತ ಅಂತ ಹೇಳಿ ಗೊಂದಲ ಆಗಬಹುದು. ಹೀಗಾಗಿ ಆ ದೂರಿನ ಸಾರಾಂಶದ ಮೂಲಕ, ಚುಟುಕಾದಂತ ಸಾರಾಂಶದ ಮೂಲಕವೇ ನಾನು ಶುರು ಮಾಡ್ತೀನಿ. ದೂರಿನ ಸಾರಾಂಶ ಏನಪ್ಪಾ ಅಂದ್ರೆ, ಓರ್ವ ವ್ಯಕ್ತಿ ವಕೀಲರ ಮುಂದೆ ಪ್ರತ್ಯಕ್ಷರಾಗ್ತಾರೆ, ಬೆಂಗಳೂರಿನ ಮೂಲದ ವಕೀಲರ ಮುಂದೆ ಪ್ರತ್ಯಕ್ಷರಾಗ್ತಾರೆ. ನಾನು ಹಿಂದೆ ಧರ್ಮಸ್ಥಳದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೆ. ನಾನು ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ಅಲ್ಲಿ ಸಾಕಷ್ಟು ಕೊಲೆ ಆಗಿದೆ, ಸಾಕಷ್ಟು ಅತ್ಯಾಚಾರ ಆಗಿದೆ. ಆ ಸಂದರ್ಭದಲ್ಲಿ ಪುರುಷರು, ಮಹಿಳೆಯರು, ಮಕ್ಕಳು ಇವರ ದೇಹವನ್ನ ಈ ನೇತ್ರಾವತಿ ದಡದಲ್ಲಿ, ಅಂದ್ರೆ ನೇತ್ರಾವತಿ ನದಿ ಇದೆಯಲ್ಲ ಅದರ ದಡದಲ್ಲಿ ಸುತ್ತಮುತ್ತ ಇರುವಂತಹ ಅರಣ್ಯ ಪ್ರದೇಶದಲ್ಲಿ ಹೂಳಲಾಗಿದೆ. ಆರಂಭದಲ್ಲಿ ಬೇರೆ ಯಾರದ್ದೋ ಮೂಲಕ ಹೂಳಿಸಲಾಗ್ತಾ ಇತ್ತು. ಅದಾದ ಬಳಿಕ ಆ ಹೂಳುವಂತ ಕೆಲಸವನ್ನ ನನಗೆ ವಹಿಸಿದ್ರು. ನನಗೆ ಬೆದರಿಕೆಯನ್ನ ಹಾಕಿದಂತ ಕಾರಣಕ್ಕಾಗಿ ಆ ಹೂಳುವಂತ ಕೆಲಸವನ್ನ ಅನಿವಾರ್ಯವಾಗಿ ಮಾಡಬೇಕಾಯ್ತು. ಆ ಸಂದರ್ಭದಲ್ಲಿ ನೋಡಬಾರದೆಲ್ಲವನ್ನೂ ಕೂಡ ನಾನು ನೋಡ್ಬಿಟ್ಟೆ ಎನ್ನುವ ರೀತಿಯಲ್ಲಿ ಅವರು ಹೇಳ್ತಾ ಹೋಗ್ತಾರೆ. ಅದಾದ ಬಳಿಕ ನಮ್ಮ ಕುಟುಂಬದ ಒಬ್ಬ ಒಬ್ಬರ ಮೇಲೆ ಲೈಂಗಿಕ ದೌರ್ಜನ್ಯ ಆಯಿತು. ಆ ಕಾರಣಕ್ಕಾಗಿ ನಾನು ಹೆದರಿಕೆಯಿಂದ ಧರ್ಮಸ್ಥಳವನ್ನ ಬಿಟ್ಟು ಹೊರರಾಜ್ಯದಲ್ಲಿ ಹೋಗಿ ನೆಲೆ ನಿಂತೆ. ಹೊರರಾಜ್ಯಕ್ಕೆ ಹೋದ ಬಳಿಕವೂ ಕೂಡ ನನಗೆ ನಿರಂತರವಾದಂತಹ ಜೀವ ಬೆದರಿಕೆ ಅಂತದೆಲ್ಲವೂ ಕೂಡ ಬರ್ತಾ ಇತ್ತು. ಅದೇ ಸಂದರ್ಭದಲ್ಲಿ ಈ soujanya ಪ್ರಕರಣಕ್ಕೆ ಸಂಬಂಧಪಟ್ಟ ಹೋರಾಟ ನಡೀತಾ ಇತ್ತು. ಹೀಗೆ ಬೇರೆ ಬೇರೆ ಒಂದಷ್ಟು ಡೆವಲಪ್ಮೆಂಟ್ ಆಯ್ತಾ ಆಗ್ತಾ ಇತ್ತು. ಆಗ ನನಗೆ ನಿರಂತರವಾಗಿ ಪಾಪ ಪ್ರಜ್ಞೆ ಕಾಡೋದಿಕ್ಕೆ ಶುರುವಾಯ್ತು. ನಾನು ಆ ಹೆಣವನ್ನ ಹೂಳ್ತಾ ಇದ್ದೆ ಅಥವಾ ಆ ಕೃತ್ಯದಲ್ಲಿ ಭಾಗಿ ಆದೆ ಎನ್ನುವ ರೀತಿಯಲ್ಲಿ ನನಗೆ ಒಂದು ರೀತಿಯಲ್ಲಿ ಫೀಲ್ ಆಗ್ತಾ ಇತ್ತು. ಆ ಪಾಪ ಪ್ರಜ್ಞೆವನ್ನ ತಾಳಲಾರದೆ ನಾನಿದೀಗ ಶರಣಾಗೋದಿಕ್ಕೆ ರೆಡಿ ಇದ್ದೇನೆ ಅಥವಾ ಸಾಕ್ಷಿದಾರನಾಗಿ ಮುಂದೆ ಬರೋದಿಕ್ಕೆ ರೆಡಿ ಇದ್ದೇನೆ. ಎಲ್ಲವನ್ನೂ ಕೂಡ ನಾನು ಬಿಚ್ಚಿಡ್ತೇನೆ. ನಾನು ಕೇವಲ ಬಾಯಿ ಮಾತಿನಲ್ಲಿ ಇದನ್ನ ಹೇಳ್ತಾ ಇರೋದು ಮಾತ್ರ ಅಲ್ಲ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ಗೆ ನಾನು ಅಫಿಡವಿಟ್ ಅನ್ನ ಕೂಡ ಸಲ್ಲಿಕೆ ಮಾಡ್ತೇನೆ.
ಜೊತೆಗೆ ಹೆಣವನ್ನ ಎಲ್ಲೆಲ್ಲಿ ಹೂಳಲಾಗಿದೆಯೋ ಅದನ್ನ ತೋರಿಸೋದಿಕ್ಕೂ ಕೂಡ ನಾನು ರೆಡಿ ಇದ್ದೇನೆ ಎನ್ನುವ ರೀತಿಯಲ್ಲಿ ಆ ವ್ಯಕ್ತಿ ಮುಂದೆ ಬರ್ತಾರೆ. ಅದಕ್ಕೆ ಸಂಬಂಧಪಟ್ಟಾಗ ಒಂದು ಪತ್ರ ವೈರಲ್ ಆಗುತ್ತೆ. ಆರಂಭದಲ್ಲಿ ಊಹಾಪೋಹ ಆ ರೀತಿಯಾದಂತಹ ಮಾತುಗಳು ಕೇಳಿ ಬರ್ತಾ ಇರುತ್ತೆ. ಅದರ ನಡುವೆ ಬೆಂಗಳೂರು ಮೂಲದ ವಕೀಲರ ನಿಯೋಗ ಪ್ರತ್ಯಕ್ಷ ಆಗತ್ತೆ. ದಕ್ಷಿಣ ಕನ್ನಡ ಎಸ್ ಪಿ ಕಚೇರಿಗೆ ಅವರು ಭೇಟಿಯನ್ನ ಕೊಡ್ತಾರೆ. ಅದಾದ ಬಳಿಕ ಆ ವ್ಯಕ್ತಿಯ ದೂರಿನ ಆಧಾರದ ಮೇಲೆ ಅಥವಾ ಆ ವ್ಯಕ್ತಿ ಕೊಟ್ಟಂತ ಮಾಹಿತಿಯ ಆಧಾರದ ಮೇಲೆ ಆ ವಕೀಲರ ತಂಡ ದಕ್ಷಿಣ ಕನ್ನಡ ಎಸ್ ಪಿ ಕಚೇರಿಗೆ ಒಂದು ದೂರನ್ನ ಕೊಡ್ತಾರೆ. Dharmasthala ಪೊಲೀಸ್ ಠಾಣೆಗೆ ಒಂದು ದೂರನ್ನ ಕೊಡ್ತಾರೆ. ಇದು ದೂರಿನ ಸಾರಾಂಶ. ನಾನು ಕೊನೆಯದಾಗಿ ಇನ್ನಷ್ಟು ವಿವರವನ್ನ ಕೊಡ್ತಾ ಹೋಗ್ತೀನಿ. ಆ ದೂರಿನಲ್ಲಿ ಇರುವಂತ ಎದೆ ನಡುಗಿಸುವಂತ ವಿಚಾರಗಳನ್ನ ನಾನು ಕೊನೆಯದಾಗಿ ಹೇಳ್ತಾ ಹೋಗ್ತೀನಿ. ಈ ಕಾರಣಕ್ಕಾಗಿ ಹೇಳಿದ್ದು ನೀವು ಕೊನೆಯವರೆಗೆ ಈ ವಿಡಿಯೋವನ್ನ ಗಮನಿಸಿ ಅಂತ. ಇಷ್ಟಾಗಿತ್ತಾ? ಇಷ್ಟಾದ ಬಳಿಕ ಸಹಜವಾಗಿ ಪ್ರಶ್ನೆ, ಕುತೂಹಲ ಎಲ್ಲವೂ ಕೂಡ ಇತ್ತು, ಮುಂದೆ ಏನಾಗುತ್ತೆ ಎನ್ನುವ ರೀತಿಯಲ್ಲಿ. ಅದರಲ್ಲೂ ಕೂಡ ಆ, ಈ ಈ ದೂರನ್ನ ಕೊಟ್ಟು ಕೇವಲ ಇಪ್ಪತ್ತ ನಾಲ್ಕು ಗಂಟೆಯಲ್ಲಿ ಎಫ್ ಐ ಆರ್ ಏನೋ ದಾಖಲಾಗುತ್ತೆ. ಆದ್ರೆ ಎಫ್ ಐ ಆರ್ ದಾಖಲಾದ ಬಳಿಕ ಯಾವುದೇ ಕಾನೂನು ಪ್ರಕ್ರಿಯೆಯೂ ಕೂಡ ಆಗಿರ್ಲಿಲ್ಲ. ಹೀಗಾಗಿ ಇನ್ನೊಂದಷ್ಟು ಅನುಮಾನ, ಪ್ರಶ್ನೆ ಎಲ್ಲವೂ ಕೂಡ ಇತ್ತು. ಯಾಕೆ ಕಾನೂನು ಪ್ರಕ್ರಿಯೆಯನ್ನ ತಡ ಮಾಡ್ತಾ ಇದ್ದಾರೆ, ಅಲ್ಲಿ ಸಾಕ್ಷಿ ನಾಶ ಆಗುವಂತ ಸಾಧ್ಯತೆ ಇದೆ, ಯಾಕೆ ಇಷ್ಟೊಂದು ವಿಳಂಬ, ಇಂತಹ ಪ್ರಶ್ನೆಗಳೆಲ್ಲವೂ ಕೂಡ ಸಹಜವಾಗಿ ಪ್ರತಿಯೊಬ್ಬರಲ್ಲೂ ಕೂಡ ಇದ್ದೇ ಇತ್ತು. ಅದರ ನಡುವೆ ಅತ್ಯಂತ ಪ್ರಮುಖವಾದಂತ ಕಾನೂನು ಪ್ರಕ್ರಿಯೆ ಇದೀಗ ಆಗಿದೆ. ಅದೇನು ಅಂತ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಈ ವಿಚಾರದಲ್ಲಿ ನಾವು ದಕ್ಷಿಣ ಕನ್ನಡ ಎಸ್ ಪಿ ಆಗಿರುವಂತಹ ಅರುಣ್ ಕುಮಾರ್ ಅವರಿಗೆ, ತುಂಬಾ ದಕ್ಷ ಪ್ರಾಮಾಣಿಕ ಅಂತ ಕರೆಸಿಕೊಳ್ಳುವಂತ ಅಧಿಕಾರಿ, ಹಿಂದೆ ಒಂದೆರಡು ವಿಡಿಯೋವನ್ನ ಕೂಡ ಮಾಡಿದ್ದೆ ಅವರಿಗೆ ಸಂಬಂಧಪಟ್ಟಾಗ, ನಾನು ಬಹಳ ಇಷ್ಟವಾದಂತಹ ಅಧಿಕಾರಿ, ಅವರಿಗೆ ನಾವು ಈ ಸಂದರ್ಭದಲ್ಲಿ ಸೆಲ್ಯೂಟ್ ಅನ್ನ ಹೇಳಲೇಬೇಕು. ಜೊತೆಗೆ ಸುಪ್ರೀಂ ಕೋರ್ಟ್ನ ವಕೀಲರಾಗಿರುವಂತಹ ಕೆ ವಿ ಧನಂಜಯ್ ಅವರ ತಂಡ, ಅವರ ಶ್ರಮವೂ ಕೂಡ ಈ ವಿಚಾರದಲ್ಲಿ ಬಹಳ ಇದೆ. ಅವರಿಗೂ ಕೂಡ ಒಂದು ಸಲ್ಯೂಟ್ ಅನ್ನ ಮಾಡಲೇಬೇಕು. ಒಟ್ಟಾರೆ ಇಷ್ಟಾದ್ರೂ ಕಾನೂನು ಪ್ರಕ್ರಿಯೆ ಆಯ್ತಲ್ಲ, ಮುಂದೆ ನೋಡೋಣ ಏನು ಬೇಕಾದ್ರೂ ಆಗ್ಲಿ, ಇಷ್ಟಾದ್ರೂ ಆಯ್ತಲ್ಲ. ಈ ಕಾರಣಕ್ಕಾಗಿ ಅವರೆಲ್ಲರ ಶ್ರಮವನ್ನ ನಾವು ಈ ಸಂದರ್ಭದಲ್ಲಿ ಗುರುತಿಸಲೇಬೇಕು. ಈಗ ಆಗಿರುವಂತಹ ಕಾನೂನು ಪ್ರಕ್ರಿಯೆ ಏನು? ಮೊದಲಿಗೆ ಏನಾಗಬೇಕಿತ್ತು ಅಂದ್ರೆ ಕೋರ್ಟ್ಗೆ ಆತ ಶರಣಾಗಬೇಕಿತ್ತು. ಆ ಅನಾಮಿಕ ವ್ಯಕ್ತಿ ಒಂದಷ್ಟು ಊಹಾಪೋಹಗಳಿಗೆ ತೆರೆ ಎಳೆಯುವಂತ ಕೆಲಸವನ್ನ ಮಾಡಬೇಕಾಗಿತ್ತು. ಜೊತೆಗೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನ ಆತ ದಾಖಲಿಸಬೇಕಿತ್ತು. ನಿನ್ನೆ ಅದೇ ಪ್ರಕ್ರಿಯೆ ಆಯ್ತು. ಸಂಜೆ ನಾಲ್ಕು ಗಂಟೆಯ ಸುಮಾರಿಗೆ ವಕೀಲರ ಜೊತೆಗೆ ಆ ವ್ಯಕ್ತಿ ಪ್ರತ್ಯಕ್ಷರಾಗ್ತಾರೆ. ಅದಾದ ಬಳಿಕ ಕೋರ್ಟ್ ಒಳಗಡೆ ಹೋಗ್ತಾರೆ, ಬೆಳ್ತಂಗಡಿ ಕೋರ್ಟ್ ಕೋರ್ಟ್ ಒಳಗಡೆ ಹೋಗ್ತಾರೆ. ಕೋರ್ಟ್ ಒಳಗಡೆ ಜಡ್ಜ್ ಮುಂದೆ ಆತ ತನ್ನ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನ ದಾಖಲಿಸಿದ್ದಾನೆ. ಇದರ ಮಹತ್ವ ಏನು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ, ಅದನ್ನ ನೀವು ನೀಟಾಗಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಪ್ರಕರಣಕ್ಕೆ ಇನ್ನಷ್ಟು ತೂಕ ಬಂದ ರೀತಿಯಲ್ಲಿ ಆಗುತ್ತೆ, ನಾನು ಹೇಳುವಂತ ಮಾತಿಗೂ ಕೂಡ ಇನ್ನಷ್ಟು ಅರ್ಥ ಜಾಸ್ತಿ ಆಗ್ತಾ ಹೋಗುತ್ತೆ. ನಾವು C R P C one sixty one ಹಾಗೆ ಒನ್ ಸಿಕ್ಸ್ಟಿ ಫೋರ್ ಅಂತ ಕರಿತೀವಿ. ಈಗ ಬಿ ಎನ್ ಎಸ್ ಬಂದ ಬಳಿಕ B N S S one eighty three ಎನ್ನುವ ರೀತಿಯಲ್ಲಿ ನಾವು ಇದನ್ನು ಕರಿತಾ ಹೋಗ್ತೀವಿ. ಒನ್ ಸಿಕ್ಸ್ಟಿ ಒನ್ ಅಂದ್ರೆ ಪೊಲೀಸರ ಎದುರುಗಡೆ ಕೊಡುವಂತ ಸ್ಟೇಟ್ಮೆಂಟ್ ಅದು. ಆ ಸ್ಟೇಟ್ಮೆಂಟ್ಗೆ ಮಾನ್ಯತೆ ಇರೋದಿಲ್ಲ ಅಂತಲ್ಲ, ಆದ್ರೆ ಹೆಚ್ಚು ಮಾನ್ಯತೆ ಇರೋದಿಲ್ಲ ಅಥವಾ ಅದಕ್ಕೊಂದು ಸಾಕ್ಷಿಯ ಮೌಲ್ಯ ಜಾಸ್ತಿ ಇರೋದಿಲ್ಲ. ಪೊಲೀಸರ ಮುಂದೆ ಕೊಡುವಂತ ಹೇಳಿಕೆಯನ್ನ ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಬದಲಿಸಬಹುದು. ಹಾಗೆ ಪೊಲೀಸರ ಒತ್ತಡ, ಪೊಲೀಸರ ಬೆದರಿಕೆಗೆ ಆ ರೀತಿಯಾಗಿ ಹೇಳಿಕೆಯನ್ನ ಕೊಡುವಂತ ಸಾಧ್ಯತೆ ಇರುತ್ತೆ. ಆದ್ರೆ ಈ ಒನ್ ಸಿಕ್ಸ್ಟಿ ಫೋರ್ ಅಂತ ಏನ್ ಕರಿತೀವಿ ಅಥವಾ B N S S one eighty three ಅಂತ ಏನ್ ಕರಿತೀವಿ, ಇದು ಜಡ್ಜ್ ಮುಂದೆ ದಾಖಲಿಸಿಕೊಳ್ಳಲಾಗುವಂತ ಹೇಳಿಕೆ ಇದು.
ವಕೀಲರು ಮನವಿಯನ್ನ ಮಾಡ್ಕೊಂಡಿದ್ರು, ಆ ವ್ಯಕ್ತಿ ಅನಕ್ಷ ಅನಕ್ಷರಸ್ಥನಿದ್ದಾನೆ, ಮೊದಲ ಬಾರಿ ಕೋರ್ಟ್ಗೆ ಹಾಜರಾಗ್ತಾ ಇದ್ದಾನೆ, ಆತನಿಗೆ ಕೋರ್ಟ್ನ ಪ್ರಕ್ರಿಯೆಗಳ ಬಗ್ಗೆಯೂ ಕೂಡ ಹೆಚ್ಚು ಜ್ಞಾನ ಇಲ್ಲ, ನಮ್ಮ ಸಮ್ಮುಖದಲ್ಲಿ ಆಗಬೇಕು ಅಂತ. ಆದ್ರೆ ಕೋರ್ಟ್ ಅದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಕೇವಲ ಅಲ್ಲಿ ಜಡ್ಜ್ ಇರ್ತಾರೆ, ಟೈಪ್ ರೈಟರ್ ಇರ್ತಾರೆ, ಅವರ ಎದುರು ಈತನ ಹೇಳಿಕೆಯನ್ನ ದಾಖಲಿಸಲಾಗತ್ತೆ. ಅಲ್ಲಿ ಜಡ್ಜ್ ಆತನಿಗೆ ಆರಂಭದಲ್ಲೇ ಮನವರಿಕೆ ಮಾಡಿಕೊಡುವಂತ ಕೆಲಸವನ್ನ ಮಾಡ್ತಾರೆ. ನೀನ್ ಯಾರಾದ್ರೂ ಬೆದರಿಕೆಗೆ ಹೇಳಿಕೆ ಕೊಡ್ತಿದ್ಯಾ, ಯಾರಾದ್ರೂ ನಿನಗೆ ಒತ್ತಡವನ್ನ ಹೇರಿದ್ದಾರಾ ಅಥವಾ ಹೆದರಿಸಿದ್ದಾರಾ, ನೀನು ಮುಕ್ತವಾಗಿ ಇಲ್ಲಿ ಎಲ್ಲವನ್ನೂ ಕೂಡ ಹೇಳಬಹುದು, ಆಪಾದಿತರ ಹೆಸರನ್ನು ಕೂಡ ಹೇಳಬಹುದು. ಹಾಗೆ ನೀನು ಹೇಳುವಂತ ಹೇಳಿಕೆ ಸುಳ್ಳೇನಾದ್ರೂ ಆಗಿದ್ರೆ ಅದರ ಪರಿಣಾಮ ಏನು ಅನ್ನೋದನ್ನು ಕೂಡ ಜಡ್ಜ್ ವಿವರಿಸ್ತಾರೆ. ಅದಾದ ಬಳಿಕ ಆತನ ಹೇಳಿಕೆಯನ್ನ ದಾಖಲಿಸಿಕೊಳ್ಳಲಾಗತ್ತೆ ಆನ್ ಕ್ಯಾಮ್ರಾ. ಅದರಲ್ಲಿ ಕಂಪ್ಲೀಟ್ ಆಗಿ ರೆಕಾರ್ಡ್ ಮಾಡಿಕೊಳ್ಳಲಾಗತ್ತೆ. ಟೈಪ್ ರೈಟರ್ ಅದನ್ನ ಟೈಪಿಸ್ತಾ ಕೂಡ ಹೋಗ್ತಾರೆ. ಆತ ಏನನ್ನು ಹೇಳ್ತಾನೆ ಅದೆಲ್ಲವನ್ನು ಕೂಡ ಅವರು ಟೈಪ್ ಮಾಡ್ಕೊಳ್ತಾ ಹೋಗ್ತಾರೆ. ಒಟ್ಟಾರೆಯಾಗಿ ಆತನ ಹೇಳಿಕೆಯನ್ನ ದಾಖಲಿಸಿಕೊಳ್ಳಲಾಯಿತು. ಆತನ ಹೇಳಿಕೆ ಯಾವ ರೀತಿಯಾಗಿರಬಹುದು ನಮ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ. ದೂರಿನ ಸಾರಾಂಶವನ್ನ ಗಮನಿಸ್ತಾ ಇದ್ರೆ ಆ ಎಫ್ ಐ ಆರ್ ಕಾಪಿಯಲ್ಲಿ ಏನ್ ಸಾರಾಂಶ ಇತ್ತು ಅದೇ ರೀತಿಯಲ್ಲಿ ಆತ ಹೇಳಿಕೆಯನ್ನ ಅಲ್ಲಿ ದಾಖಲಿಸಿರುವಂತ ಸಾಧ್ಯತೆ ಇದೆ. ಅದನ್ನ ಏನ್ ಮಾಡ್ತಾರೆ, ಗೌಪ್ಯವಾಗಿ ಹಾಗೆ ಇಡ್ತಾರೆ, ಶೀಲ್ಡ್ ಮಾಡಿ ಅದನ್ನ ಹಾಗೆ ಇಡ್ತಾರೆ, ಅದನ್ನೆಲ್ಲೂ ಕೂಡ ಬಹಿರಂಗಗೊಳಿಸುವುದಿಲ್ಲ. ಮುಂದೆ ಅಂತಿಮ ವರದಿಯನ್ನ ಸಲ್ಲಿಸಲಾಗುತ್ತಲ್ಲ, ತನಿಖೆ ಎಲ್ಲವೂ ಕೂಡ ಮುಕ್ತಾಯವಾಗಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡ್ತಾರಲ್ಲ, ಆ ಸಂದರ್ಭದಲ್ಲಿ ಈ ಹೇಳಿಕೆ ಬಹಳ ಪ್ರಮುಖ ಆಗತ್ತೆ. ಆಗ ಕೋರ್ಟ್ನಲ್ಲಿ ಟ್ರಯಲ್ ಆರಂಭ ಆಗುತ್ತಲ್ಲ, ಆಗ ಈತನ ಹೇಳಿಕೆ ತುಂಬಾನೇ ಮಹತ್ವವನ್ನ ಪಡೆದುಕೊಳ್ಳುತ್ತೆ. ಒಟ್ಟಾರೆಯಾಗಿ ಆತನಿಗೆ ಈಗ ಏನಪ್ಪಾ ಅಂದ್ರೆ ತನ್ನ ಹೇಳಿಕೆಯನ್ನ ಬದಲಿಸುವುದಕ್ಕೆ ಅವಕಾಶ ಇರೋದಿಲ್ಲ. ತಾನು ಇಲ್ಲಿಯವರೆಗೆ ಹೇಳಿದ್ದೆಲ್ಲವೂ ಕೂಡ ಸತ್ಯ ಎನ್ನುವ ರೀತಿಯಲ್ಲಿ ಆ ಹೇಳಿಕೆಯನ್ನ ಕೊಡ್ಬೇಕಾಗತ್ತೆ. ಒಮ್ಮೆ ಆ ಹೇಳಿಕೆಯನ್ನ ಕೊಡ್ತಾರೆ ಅಂದ್ರೆ ಅವರಿಗೆ ತುಂಬಾ ಕಾನ್ಫಿಡೆನ್ಸ್ ಇರಬೇಕಾಗತ್ತೆ. ನಾನು ಹೇಳ್ತಾ ಇರೋದು ಸತ್ಯ, ಯಾರೋ ಬೆದರಿಕೆ ಹಾಕಿದ್ದಾರೆ, ಇದ್ರಲ್ಲಿ ಯಾವುದೋ ಕಾನ್ಫರೆನ್ಸ್ ಥಿಯರಿ ಇದೆ, ಅಥವಾ ಇದರ ಹಿಂದೆ ಇನ್ಯಾರೋ ಇದ್ದಾರೆ, ಅದ್ಯಾವುದೂ ಕೂಡ ಇಲ್ಲದೆ ಆತ ಹೇಳೋದೆಲ್ಲವೂ ಕೂಡ ಸತ್ಯ ಎನ್ನುವ ರೀತಿಯಲ್ಲೇ ಆ ಹೇಳಿಕೆಯನ್ನು ಕೊಡ್ಬೇಕಾಗತ್ತೆ. ಅಪ್ಪಿ ತಪ್ಪಿ ಆತ ಸುಳ್ಳೇನಾದ್ರೂ ಹೇಳಿದ್ರೆ ಅಥವಾ ಯಾರದ್ದೋ ಬೆದರಿಕೆಗೆ ಒತ್ತಡಕ್ಕೆ ಮಣಿದು ಅಥವಾ ಇನ್ನೇನೋ ಅಪಪ್ರಚಾರವನ್ನ ಮಾಡಬೇಕು ಎನ್ನುವಂತ ಉದ್ದೇಶದಿಂದ ಆ ಹೇಳಿಕೆಯನ್ನ ಕೊಟ್ರೆ ಆತನಿಗೂ ಕೂಡ ಮುಂದಿನ ದಿನಗಳಲ್ಲಿ ಶಿಕ್ಷೆ ಆಗುತ್ತೆ. ಸಾಧ್ಯತೆ ಅಲ್ಲ, ಆತನಿಗೂ ಕೂಡ ಶಿಕ್ಷೆ ಆಗುತ್ತೆ. ಮುಂದೆ ಇಲ್ಲ ನನ್ನ ಹೇಳಿಕೆಯನ್ನ ತಿರುಚುತ್ತೇನೆ, ಹೇಳಿಕೆಯನ್ನ ಬದಲಿಸ್ತೇನೆ, ಅಥವಾ ಇನ್ಯಾವುದೋ ಕಾರಣಕ್ಕಾಗಿ ಹೇಳಿಕೆಯನ್ನ ಕೊಟ್ಟೆ, ಸುಳ್ಳು ಹೇಳಿದೆ ಅಂತಾದ್ರೆ ಆತನಿಗೆ ಮುಂದಿನ ದಿನಗಳಲ್ಲಿ ಕಠಿಣವಾದಂತ ಶಿಕ್ಷೆ ಆಗತ್ತೆ. ಹೀಗಾಗಿ ಅದೆಲ್ಲವನ್ನು ಕೂಡ ಆತ ಮನವರಿಕೆ ಮಾಡಿಕೊಂಡೇ ಹೇಳಿಕೆಯನ್ನ ದಾಖಲಿಸಿರ್ತಾನೆ. ಹೀಗಾಗಿ ಆತನ ಹೇಳಿಕೆಯಲ್ಲಿ ಸತ್ಯ ಇದೆ ಅಂತ ನಾವು ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಅಂದ್ಕೊಳ್ಬಹುದು. ಒಟ್ಟಾರೆಗೆ ಅಷ್ಟಾಗಿ ಆತನ ಹೇಳಿಕೆಯನ್ನ ದಾಖಲಿಸಿ ಆಯ್ತು. ಒನ್ ಸಿಕ್ಸ್ಟಿ ಫೋರ್ ಅಂದ್ರೆ ಇಷ್ಟು ಮಹತ್ವ ಇರುತ್ತೆ, ಇಷ್ಟು ಮೌಲ್ಯ ಇರುತ್ತೆ, ಇದು ಅದರ ಅರ್ಥ. ಒಟ್ಟಾರೆಯಾಗಿ ಅದು ಬಹಳ ಬಹಳ ತೂಕ ಬರುತ್ತೆ, ಅಥವಾ ಈ ಎವಿಡೆನ್ಷಿಯಲ್ ವೆಯ್ಟ್ ಅಂತ ಏನ್ ಕರಿತೀವಿ ಅದು ಜಾಸ್ತಿ ಆಗತ್ತೆ ಆತನ ಈ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯ ಕಾರಣಕ್ಕಾಗಿ. ಅದಾದ ಬಳಿಕ ಆತನನ್ನ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗಲಾಯಿತು, ಸ್ಥಳೀಯ ಪೊಲೀಸ್ ಠಾಣೆ ಎನ್ನುವ ಕಾರಣಕ್ಕಾಗಿ. ಜೊತೆಗೆ ಸರ್ಕಲ್ ಇನ್ಸ್ಪೆಕ್ಟರ್ ಕೂಡ ಅಲ್ಲಿದ್ರು. ಅದಾದ ಬಳಿಕ ಆತನನ್ನ Dharmasthala ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗಲಾಯಿತು. ಅಲ್ಲಿ ಆತನ ಹೇಳಿಕೆಯನ್ನ ದಾಖಲಿಸಿಕೊಳ್ಳಲಾಯಿತು. ಕಾರಣ, ಇಲ್ಲಿವರೆಗೆ ದೂರು ಆತ ನೇರವಾಗಿ ದಾಖಲಿಸಿರಲಿಲ್ಲ, ವಕೀಲರ ಮೂಲಕ ದೂರನ್ನ ದಾಖಲಿಸಲಾಗಿತ್ತು. ಹೀಗಾಗಿ ಆತನ ಮೂಲಕವೇ ಹೇಳಿಕೆಯನ್ನ ದಾಖಲಿಸಿಕೊಳ್ಳಲಾಯಿತು. ಜೊತೆಗೆ ಆತನಿಗೆ ಕಂಪ್ಲೀಟ್ ಆಗಿ ಈ ಎವಿಡೆನ್ಷಿಯಲ್ ಪ್ರೊಟೆಕ್ಷನ್ ಆಕ್ಟ್ ಅಡಿಯಲ್ಲಿ ಆತನಿಗೆ ಸಂಪೂರ್ಣವಾದಂತಹ ಪ್ರೊಟೆಕ್ಷನ್ ಅನ್ನು ಕೊಡಲಾಗಿದೆ. ಆತ ಮೊದಲೇ ಪೊಲೀಸರ ಬಳಿ ಮನವಿಯನ್ನ ಮಾಡ್ಕೊಂಡಿದ್ದ, ನನ್ನ ಮುಖ ಚಹರೆ ಯಾರಿಗೂ ಗೊತ್ತಾಗಬಾರ್ದು ಅಥವಾ ನನ್ನ ಐಡೆಂಟಿಟಿಯನ್ನು ಕೂಡ ರಿವೀಲ್ ಮಾಡಬಾರ್ದು, ಯಾಕಂದ್ರೆ ನನಗೆ ಜೀವ ಬೆದರಿಕೆ ಇದೆ, ಜೊತೆಗೆ ಕಂಪ್ಲೀಟ್ ಪ್ರೊಟೆಕ್ಷನ್ ಅನ್ನು ನನಗೆ ಕೊಡಬೇಕು ಎನ್ನುವ ರೀತಿಯಲ್ಲಿ. ಹೀಗಾಗಿ ಆತ ನನಗೆ ಪ್ರೊಟೆಕ್ಷನ್ ಕೊಟ್ಟೆ ಕೋರ್ಟ್ಗೆ ಕರ್ಕೊಂಡು ಬರಲಾಗಿತ್ತು. ಕಂಪ್ಲೀಟ್ ಆಗಿ ಆತನ ದೇಹವನ್ನ ಮುಚ್ಚುವಂತ ಕೆಲಸವನ್ನ ಮಾಡಲಾಗಿತ್ತು. Dharmasthala ಪೊಲೀಸ್ ಠಾಣೆಗೆ ಬಂದಿದ್ದಾಯ್ತು, ಹೇಳಿಕೆಯನ್ನು ದಾಖಲಿಸಿದ್ದಾಯ್ತು. ಅದಾದ ಬಳಿಕ ವಕೀಲರ ಜೊತೆಗೆ ಆತನನ್ನ ಕಳುಹಿಸಿ ಕೊಡಲಾಗಿದೆ. ಇಲ್ಲಿ ಪೊಲೀಸ್ ಕಸ್ಟಡಿ, ಜುಡಿಷಿಯಲ್ ಕಸ್ಟಡಿ ಅಂತದ್ ಯಾವುದು ಕೂಡ ಬರೋದಿಲ್ಲ. ಯಾಕಂದ್ರೆ ಆತ ಇಲ್ಲಿ ಆರೋಪಿ ಅಲ್ಲ, ಆತ ಇಲ್ಲಿ ಸಾಕ್ಷಿದಾರ, ಜೊತೆಗೆ ದೂರುದಾರ ಕೂಡ ಹೌದು. ದೂರುದಾರ ಮತ್ತೆ ಸಾಕ್ಷಿದಾರನನ್ನ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಳ್ಳೋದಿಲ್ಲ. ಕೇವಲ ಆತನನ್ನ ಕರೆಸಿ ಆತನ ವಿಚಾರಣೆ ನಡೆಸಿ ಆತನನ್ನ ವಾಪಸ್ ಕಳಿಸ್ಕೊಡ್ತಾರೆ. ಅಷ್ಟೆಲ್ಲವೂ ಕೂಡ ಆಯ್ತು. ಈಗ ಇರೋದು ಹಾಗಾದ್ರೆ ಮುಂದೇನು ಅಂತ ಈಗ ನಾವು ಗಮನಿಸ್ತಾ ಹೋಗೋದಾದ್ರೆ ಅಸಲಿ ತನಿಖೆ ಈಗ ಶುರು ಆಗತ್ತೆ. ನಿಜವಾದಂತ ಆರೋಪಿಗಳು ಯಾರಿದ್ದಾರೆ ಅವರಿಗೆ ಎದೆ ನಡುಕ ಈಗ ಆರಂಭ ಆಗತ್ತೆ. ಯಾಕಂದ್ರೆ ನಿಜವಾದಂತ ತನಿಖೆ ಆರಂಭ ಆಗೋದು ಹೇಗೆ? ಈಗ ತನಿಖಾಧಿಕಾರಿಗಳು Dharmasthala ಠಾಣೆಯ ಎಸ್ ಐ ಯಾರಿದ್ದಾರೆ ಅವರು ಇದೀಗ ತನಿಖಾಧಿಕಾರಿಗಳು ಆಗಿ ನೇಮಕ ಆಗ್ತಾರೆ ಅಥವಾ ಸಹಜವಾಗಿ ಅವರು ತನಿಖಾಧಿಕಾರಿಗಳಾಗ್ತಾರೆ. ಆ ತನಿಖಾಧಿಕಾರಿಗಳ ಮೂಲಕ ತನಿಖೆ ಆರಂಭ ಆಗತ್ತೆ. ಆ ಸಂದರ್ಭದಲ್ಲಿ ಏನಾದರೂ ವಕೀಲರು ಹಾಗೆ ದೂರುದಾರ ಮನವಿಯನ್ನ ಮಾಡಿಕೊಂಡರೆ, ನನಗೆ ತನಿಖಾಧಿಕಾರಿಗಳ ಮೇಲೆ ನಂಬಿಕೆ ಇಲ್ಲ ಅಥವಾ ಪೊಲೀಸರ ತನಿಖೆಯ ಬಗ್ಗೆ ನಂಬಿಕೆ ಇಲ್ಲ ಅಂತಾದ್ರೆ ರಾಜ್ಯ ಸರ್ಕಾರ ಅದರಲ್ಲಿ ಗಮನವನ್ನು ಹರಿಸಬಹುದು ಅಥವಾ ಕೋರ್ಟ್ ಕೂಡ ಅದನ್ನ ಗಂಭೀರವಾಗಿ ತೆಗೆದುಕೊಂಡು ಬೇರೆ ತನಿಖಾ ಸಂಸ್ಥೆಗೆ ಸೂಚನೆಯನ್ನ ಕೊಡಬಹುದು. ಒಂದು ಎಸ್ ಐ ಟಿಯನ್ನ ಫಾರ್ಮ್ ಮಾಡಬಹುದು ಅಥವಾ ಸಿ ಬಿ ಐ ತನಿಖೆಗೆ ವಹಿಸಬಹುದು ಅಥವಾ ಬೇರೆ ಯಾವುದಾದ್ರೂ ತನಿಖಾ ಸಂಸ್ಥೆಗೆ ವಹಿಸುವಂತ ಸಾಧ್ಯತೆ ಇರುತ್ತೆ. ಆದ್ರೆ ಸಾಧಾರಣವಾಗಿ ಏನಾಗುತ್ತೆ, ಈ ರೀತಿಯಾಗಿ ದೂರು ದಾಖಲಾಗ್ತಾ ಇದ್ದ ಹಾಗೆ ಪ್ರಕ್ರಿಯೆಗಳೆಲ್ಲವೂ ಕೂಡ ಆಗ್ತಾ ಇದ್ದ ಹಾಗೆ ಮೊದಲಿಗೆ ಪೊಲೀಸರೇ ತನಿಖೆಯನ್ನ ಆರಂಭಿಸಬೇಕಾಗತ್ತೆ. ಇನ್ನು ಆತ ತನ್ನ ಕೈಯಲ್ಲಿ ತಂದಿದ್ದಂತ, ಆತ ಏನ್ ಮಾಡಿದ್ದ ಅಂದ್ರೆ ಸಾಕ್ಷಿಯ ರೂಪದಲ್ಲಿ ಒಂದು ಅಸ್ಥಿ ಪಂಜರವನ್ನ ಅಥವಾ ಕಳೇಬರವನ್ನ ತಾನು ಹೂತಿದ್ದಂತ ಸ್ಥಳದಿಂದ ಎತ್ಕೊಂಡು ಬಂದಿದ್ದ. ಆ ಅಸ್ಥಿ ಪಂಜರವನ್ನ ಈಗ ಪೊಲೀಸರ ಸುಪರ್ದಿಗೆ ವಹಿಸಲಾಗಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ ಪಿ ಆಗಿರುವಂತ ಅರುಣ್ ಕುಮಾರ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹೌದು, ನಾವು ಅಸ್ಥಿ ಪಂಜರವನ್ನ ವಶಕ್ಕೆ ತೆಗೆದುಕೊಂಡಿದ್ದೇವೆ, ಜೊತೆಗೆ ಎಫ್ ಎಸ್ ಎಲ್ ತಂಡ ಕೂಡ ಬಂದಿದೆ, ಎಫ್ ಎಸ್ ಎಲ್ ಅಧಿಕಾರಿಗಳು ಕೂಡ ಅದರ ಪರಿಶೀಲನೆಯನ್ನ ಮಾಡ್ತಿದ್ದಾರೆ ಅಂತ. ಎಫ್ ಎಸ್ ಎಲ್ ನ ಪರಿಶೀಲನೆ ಹೇಗೆ ನಡೆಯುತ್ತೆ ಅಂದ್ರೆ ಅವ್ರು ತೆಗೆದುಕೊಂಡು ಹೋಗ್ತಾರೆ, ಯಾವ ಕಾಲಘಟ್ಟದಲ್ಲಿ ಸಾವನ್ನಪ್ಪಿದೆ ಈ ದೇಹ, ಆಗ ಈ ದೇಹದ ವಯಸ್ಸೆಷ್ಟಾಗಿತ್ತು, ಯಾವ ಕಾರಣಕ್ಕಾಗಿ ಸಾವನ್ನಪ್ಪಿದೆ, ಅದೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ತನಿಖೆ ನಡೀತಾ ಹೋಗುತ್ತೆ. ಎಫ್ ಎಸ್ ಎಲ್ ಅಧಿಕಾರಿಗಳು ಆ ಕೆಲಸವನ್ನ ಮಾಡ್ತಾರೆ. ಆ ರೀತಿಯಾಗಿ ಅಸ್ಥಿಪಂಜರವನ್ನು ಕೂಡ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಈಗ ತನಿಖೆಯ ರೀತಿ ಯಾವ ರೀತಿಯಾಗಿರುತ್ತೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ತನಿಖಾಧಿಕಾರಿಗಳು ಮೊದಲು ಮಾಡಬೇಕಾದಂತ ಕೆಲಸ ಅಂದ್ರೆ ಸ್ಪಾಟ್ ವಿಸಿಟ್ ಅಥವಾ ಸೈಟ್ ವಿಸಿಟ್ ಅಂತ ಕರಿತೀವಿ ಅಥವಾ ಸ್ಥಳ ಮಹಜರು ಅಂತ ಕರಿತೀವಿ. ತುಂಬಾ ಟೈಮ್ ತೆಗೆದುಕೊಳ್ಳದೆ ಆದಷ್ಟು ಬೇಗ ಸ್ಥಳಕ್ಕೆ ಹೋಗಬೇಕಾಗತ್ತೆ. ಆತನನ್ನ ಕರ್ಕೊಂಡು ಹೋಗಿ ಎಲ್ಲೆಲ್ಲಿ ಹೂತಿದ್ದೀಯಾ ತೋರಿಸು ಅಂತ ಹೇಳಿ ಅಲ್ಲಿ ನೆಲವನ್ನ ಅಗಿಯುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಅಲ್ಲಿ ತುಂಬಾ ಚಾಲೆಂಜಸ್ ಇರುತ್ತೆ. ಯಾಕಂದ್ರೆ ಆತ ಹೇಳ್ತಿರೋದು ತೊಂಬತ್ತೆಂಟರಿಂದ ಎರಡ್ ಸಾವಿರದ ಹದಿನಾಲ್ಕರ ನಡುವೆ ಈ ಹೆಣವನ್ನ ಹೂತಿದ್ದೇನೆ ಅಂತ ಹೇಳಿ. ತೊಂಬತ್ತ ಎಂಟು ಅಂದ್ರೆ ಬಹಳ ವರ್ಷಗಳಾಗಿವೆ. ಹೆಣ ಹೂತಿದ್ದಂತ ಜಾಗದಲ್ಲಿ ಮರಗಳು ಬೆಳ್ಕೊಂಡಿರಬಹುದು, ಅಲ್ಲೊಂದಷ್ಟು ಮನೆಯನ್ನು ನಿರ್ಮಾಣ ಮಾಡಿರಬಹುದು, ಅಥವಾ ಅಲ್ಲಿ ಏನು ಬೇಕಾದ್ರೂ ಆಗಿರುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಅಲ್ಲಿ ಸಾಕಷ್ಟು ಸವಾಲುಗಳು ಕೂಡ ಎದುರಾಗತ್ತೆ. ಆದ್ರೆ ಆ ವ್ಯಕ್ತಿ ತುಂಬಾ ಆತ್ಮವಿಶ್ವಾಸದಲ್ಲಿದ್ದಾರೆ, ನಾನು ಬಹಳ ಸ್ಪಷ್ಟವಾಗಿ ತೋರಿಸ್ತೀನಿ, ಎಲ್ಲವೂ ಕೂಡ ನನಗೆ ಬಹಳ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ. ಹೀಗಾಗಿ ತನಿಖಾಧಿಕಾರಿಗಳು ಆತನನ್ನ ಕರ್ಕೊಂಡು ಹೋಗಿ ಆದಷ್ಟು ಬೇಗ, ತುಂಬಾ ತಡ ಮಾಡಿದಷ್ಟು ಸಾಕ್ಷಿ ನಾಶಕ್ಕೆ ಅವಕಾಶವನ್ನ ಮಾಡಿಕೊಟ್ಟ ಹಾಗಾಗತ್ತೆ. ಹೀಗಾಗಿ ಸಾಕ್ಷಿ ನಾಶಕ್ಕೆ ಅವಕಾಶವನ್ನ ಮಾಡಿಕೊಡದೆ ಆದಷ್ಟು ಬೇಗ ಕರ್ಕೊಂಡು ಹೋಗಿ ಎಲ್ಲೆಲ್ಲಿ ಹೆಣವನ್ನ ಹೂತಿದ್ದಾನೋ ಅದನ್ನ ತೋರಿಸು ಅಂತ ಹೇಳಿ ಹೆಣವನ್ನ ತೆಗೆಯುವಂತ ಕೆಲಸವನ್ನ ಮಾಡ್ಬೇಕಾಗತ್ತೆ. ಅಂದ್ರೆ ತಕ್ಷಣಕ್ಕೆ ಆಗಬೇಕಾಗಿರುವಂತ ಪ್ರಕ್ರಿಯೆ ಇದು. ಅದನ್ನ ತೆಗೆದ ಬಳಿಕ ಏನು, ಅಲ್ಲಿಗೆ ಫಿಂಗರ್ ಪ್ರಿಂಟ್ಸ್ ನವರು ಬರ್ತಾರೆ, ಎಫ್ ಎಸ್ ಎಲ್ ನವರು ಬರ್ತಾರೆ, ಅಥವಾ ಇನ್ನೊಂದಷ್ಟು ತಂಡಗಳೆಲ್ಲವೂ ಕೂಡ ಬರುತ್ತೆ. ಅದಾದ ಬಳಿಕ ಆ ದೇಹಗಳನ್ನ ಎಫ್ ಎಸ್ ಎಲ್ಗೆ ಕಳುಹಿಸಿಕೊಡಲಾಗುತ್ತೆ. ಸಹಜವಾಗಿ ಎಫ್ ಎಸ್ ಎಲ್ ಅಧಿಕಾರಿಗಳು ಅದರ ಇದನ್ನೆಲ್ಲವನ್ನು ಕೂಡ ಚೆಕ್ ಮಾಡ್ತಾ ಹೋಗ್ತಾರೆ. ಯಾವ ಕಾಲಘಟ್ಟದಲ್ಲಿ ಆಯ್ತು, ಈ ದೇಹದ ಏಜ್ ಎಷ್ಟು, ಆ ಸಂದರ್ಭದಲ್ಲಿ ಯಾವ ಕಾರಣಕ್ಕಾಗಿ ಸಾವನ್ನಪ್ಪಿದ್ದಾರೆ, ಏನು ಎತ್ತ, ಈಗಿನ ಟೆಕ್ನಾಲಜಿಯಲ್ಲಿ ಇಂಚಿಂಚು ಪತ್ತೆ ಹಚ್ಚಬಹುದು. ಸವಾಲಿನ ಕೆಲಸ ಹೌದು, ಆದ್ರೆ ತೀರಾ ಸವಾಲು ಸಾಧ್ಯವೇ ಇಲ್ಲ ಅನ್ನುವ ರೀತಿಯಲ್ಲಿ ಸಾಧ್ಯ ಇಲ್ಲ. ನಾವು ಕಾಟೇರ ಸಿನಿಮಾವನ್ನು ನೆನಪು ಮಾಡ್ಕೊಂಡ್ರೆ ಅದರ ಆರಂಭದಲ್ಲಿ ಒಂದು ದೃಶ್ಯ ಬರುತ್ತೆ, ಬೇಕಾದಷ್ಟು ಹೆಣವನ್ನು ಹೂತಿಡಲಾಗುತ್ತೆ, ಎಫ್ ಎಸ್ ಎಲ್ ಅಧಿಕಾರಿಗಳು ಬರ್ತಾರೆ, ಅದೆಲ್ಲವನ್ನು ಕೂಡ ಎತ್ಕೊಂಡು ಹೋಗ್ತಾರೆ. ಅದಾದ ಬಳಿಕ ದೇಹವನ್ನ ಗುರುತು ಹಿಡಿಯುವಂತ ಕೆಲಸ ಅದೆಲ್ಲವನ್ನು ಕೂಡ ಮಾಡ್ತಿರ್ತಾರಲ್ಲ, ಅದೇ ರೀತಿಯಾಗಿ ಇಲ್ಲೂ ಕೂಡ ಮೊದಲು ಎಫ್ ಎಸ್ ಎಲ್ ಅಧಿಕಾರಿಗಳು ಕೆಲಸವನ್ನ ಮಾಡ್ಬೇಕಾಗತ್ತೆ. ಅದಾದ ಬಳಿಕ ಡಿ ಎನ್ ಎ ಟೆಸ್ಟ್ ಅನ್ನ ಮಾಡ್ಬೇಕಾಗತ್ತೆ. ಯಾರಿಗೆ ಸೇರಿದ್ದು, ಏನು ಎತ್ತ, ಈ ವ್ಯಕ್ತಿ ಯಾರು, ಅದನ್ನ ಪತ್ತೆ ಹಚ್ಚುವಂತ ಕೆಲಸ. ಆ ಸಂದರ್ಭದಲ್ಲಿ ಯಾವ್ದಾದ್ರು ನಾಪತ್ತೆ ದೂರುಗಳು ಏನಾದ್ರು ದಾಖಲಾಗಿದ್ರೆ ಆ ದೂರಿನ ಆಧಾರದ ಮೇಲೆ ಈ ದೇಹವನ್ನ ತಾಳೆ ಹಚ್ಚುವಂತ ಕೆಲಸ ಅದೆಲ್ಲವನ್ನು ಕೂಡ ಮಾಡ್ಬೇಕಾಗತ್ತೆ. ಅದೆಲ್ಲವೂ ಕೂಡ ಮುಂದಿನ ಪ್ರಕ್ರಿಯೆ. ಅಂದ್ರೆ ಮುಂದೇನು ಎನ್ನುವಂತ ಕ್ವಶನ್ ಮಾರ್ಕ್ ಇತ್ತಲ್ಲ, ತಕ್ಷಣಕ್ಕೆ ಆಗುವಂತ ಪ್ರಕ್ರಿಯೆ ಸ್ಥಳ ಮಹಜರು, ದೇಹವನ್ನ ಹೊರತೆಗೆಯುವಂತ ಪ್ರಕ್ರಿಯೆ. ಅಲ್ಲೊಂದಷ್ಟು ದೇಹ ಸಿಕ್ತು ಅಂತಾದ್ರೆ ಈ ಪ್ರಕರಣಕ್ಕೆ ಇನ್ನಷ್ಟು ತೂಕ ಬಂದ ರೀತಿಯಲ್ಲಿ ಆಗತ್ತೆ, ತೂಕ ಬಂದ ರೀತಿಯಲ್ಲಿ ಆಗತ್ತೆ. ಜೊತೆಗೆ ಈ ವ್ಯಕ್ತಿ ಇಂಥವರೇ ಆರೋಪಿ, ಇಂಥವರೇ ಆಪಾದಿತರು ಅಂತ ಏನಾದ್ರೂ ಈಗಾಗಲೇ ಹೇಳಿದ್ರೆ ಅಂಥವರಿಗೆ ನೋಟಿಸ್ ಅನ್ನ ಕೂಡ ಸರ್ವ್ ಮಾಡಬಹುದು, ಅವರನ್ನು ಕೂಡ ತನಿಖೆಗೆ ಒಳಪಡಿಸಬಹುದು. ಇನ್ನೂ ಹೆಚ್ಚಿನ ಅವಶ್ಯಕತೆ ಇದ್ರೆ ಅವರನ್ನ ಅರೆಸ್ಟ್ ಮಾಡುವಂತ ಸಾಧ್ಯತೆಯೂ ಕೂಡ ಇರುತ್ತೆ. ಈ ಪ್ರಕರಣದಲ್ಲಿ ಅದಾಗುತ್ತೋ ಇಲ್ವೋ ಗೊತ್ತಿಲ್ಲ ನನಗೆ, ಆದರೆ ನಾನು ಸರ್ವೇ ಸಾಮಾನ್ಯವಾಗಿ ಬೇರೆ ಪ್ರಕರಣಗಳಲ್ಲಿ ಹೇಗಾಗುತ್ತೆ ಅನ್ನೋದನ್ನ ಹೇಳ್ತಾ ಇರೋದು. ಅಂದ್ರೆ ಈಗ ಏನಾದ್ರೂ ದೇಹ ಸಿಕ್ತು ಅಂತಾದ್ರೆ ಪ್ರಕರಣಕ್ಕೆ ಇನ್ನಷ್ಟು ತೂಕ ಬಂದ ಹಾಗಾಗತ್ತೆ, ಆ ವ್ಯಕ್ತಿ ಹೇಳ್ತಿರೋದು ಸುಳ್ಳಲ್ಲ ಸತ್ಯ ಎನ್ನುವಂತ ವಿಚಾರ ಗೊತ್ತಾಗತ್ತೆ. ಸತ್ ಅಂದ್ರೆ ದೇಹ ಸಿಗ್ತಾ ಇದ್ದಾಗ ಸಹಜವಾಗಿ ಯಾರು ಆಪಾದಿತರು, ಯಾರು ಆರೋಪಿಗಳು ಅಂತ ಆತ ಗುರುತಿಸಿದಾನೋ ಅವರಿಗೆ ನೋಟಿಸ್ ಅನ್ನು ಕೊಟ್ಟು ಕರೆಸ್ಬೇಕು. ನೋಡಿ, ಈ ರೀತಿಯಾಗಿ ದೇಹ ಸಿಕ್ಕಿದೆ, ಈ ವ್ಯಕ್ತಿ ಈ ರೀತಿಯಾಗಿ ನಿಮ್ಮ ಮೇಲೆ ಆರೋಪವನ್ನು ಹೊರಿಸ್ತಾ ಇದ್ದಾನೆ, ಇದಕ್ಕೆ ನಿಮ್ಮ ಕ್ಲಾರಿಟಿಯನ್ನು, ನಿಮ್ಮ ಸ್ಪಷ್ಟನೆ ಏನು ಅಂತ ಹೇಳಿ. ಆಗ ವಿಚಾರಣೆಗೆ ಸರಿಯಾದ ರೀತಿಯಲ್ಲಿ ಸಹಕಾರವನ್ನ ಕೊಟ್ಟಿಲ್ಲ ಅಂತಾದ್ರೆ ಪೊಲೀಸರು ಆ ಆರೋಪಿಗಳನ್ನ ತಮ್ಮ ಕಸ್ಟಡಿಗೆ ಪಡೆದುಕೊಳ್ಳೋದಕ್ಕೂ ಕೂಡ ಅವಕಾಶ ಇರುತ್ತೆ. ಅದೇ ಪ್ರಮುಖವಾದಂತ ಬೆಳವಣಿಗೆ. ಇದಕ್ಕೆ ಎಷ್ಟು ಟೈಮ್ ಹಿಡಿಯುತ್ತೆ ಅಂತ ಗಮನಿಸ್ತಾ ಹೋಗೋದಾದ್ರೆ ಇದು ಲಾಂಗ್ ಪ್ರೊಸೀಜರ್. ಅದರ ದೇಹವನ್ನ ಹೊರತೆಗೆಯೋದಕ್ಕೆ ತುಂಬಾ ಟೈಮ್ ಬೇಕಾಗಿಲ್ಲ, ಇನ್ ನಾಲ್ಕೈದು ದಿನಗಳಲ್ಲಿ ಇದನ್ನು ಮಾಡಬಹುದು. ಈಗಾಗಲೇ ವಕೀಲರು ಕೂಡ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ದೇಹವನ್ನ ತೋರಿಸೋದಕ್ಕೆ ನಾವು ರೆಡಿ ಇದ್ದೇವೆ, ನಾವ್ ಯಾರ ವ್ಯಕ್ತಿ ಯಾವ ವ್ಯಕ್ತಿಯನ್ನ ಕರ್ಕೊಂಡು ಬಂದಿದ್ದೇವೆ ಆ ವ್ಯಕ್ತಿ ಕೂಡ ರೆಡಿ ಇದ್ದಾನೆ ಅಂತ ಹೇಳಿ ಅವ್ರು ಬಹಳ ಸ್ಪಷ್ಟ ಸ್ಪಷ್ಟ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಹೀಗಾಗಿ ತುಂಬಾ ಟೈಮ್ ತೆಗೆದುಕೊಳ್ಳೋದು ಬೇಡ. ಇದು ಸದ್ಯಕ್ಕೆ ಆಗಬೇಕಾದಂತ ಪ್ರಕ್ರಿಯೆ. ಮುಂದೇನು ಅಂತ ಹೇಳಿ ಮುಂದೆ ಸಹಜವಾಗಿ ಕುತೂಹಲ ಮೂಡಿಸ್ತಾ ಇದೆ. ಏನ ಬೇಕಾದ್ರೂ ಆಗುವಂತ ಸಾಧ್ಯತೆ ಇದೆ. ರಾಷ್ಟ್ರ ಮಟ್ಟದಲ್ಲಿ ಸಂಚಲನ ಮೂಡಿಸುವಂತ ಸಾಧ್ಯತೆಯನ್ನ ಈ ಸಂದರ್ಭದಲ್ಲಿ ನಾವು ಅಲ್ಲಗೆಳೆಯುವ ಹಾಗಿಲ್ಲ. ಓಕೆ, ಇಷ್ಟು ಆಯ್ತು. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ದಕ್ಷಿಣ ಕನ್ನಡ ಎಸ್ ಪಿ ಸ್ಪಷ್ಟನೆಯನ್ನು ಕೊಡ್ತಿದ್ದಾರೆ. ಯಾವುದೇ ಊಹಾಪೋಹದ ಸುದ್ದಿ ಅಲ್ಲ. ಎಸ್ ಪಿ ಏನ್ ಹೇಳ್ತಿದ್ದಾರೆ ಅದನ್ನಷ್ಟೇ ನಿಮಗೆ ತಲುಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೇನೆ. ಇದರ ಆಚೆಗೆ ಆಗ್ತಿರುವಂತಹ ಬೆಳವಣಿಗೆಗಳು ಏನೇನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಸದ್ಯ ರಾಷ್ಟ್ರೀಯ ವಾಹಿನಿ ಟೈಮ್ಸ್ now ಎನ್ನುವಂತ ಒಂದು ಖಾಸಗಿ ವಾಹಿನಿ ನಿರಂತರವಾಗಿ ಸುದ್ದಿಯನ್ನ ಪ್ರಸಾರ ಮಾಡ್ತಿದ್ದಾರೆ. ನಾವು ಈ ಸಂದರ್ಭದಲ್ಲಿ ಅವರಿಗೂ ಕೂಡ ಸೆಲ್ಯೂಟ್ ಅನ್ನ ಮಾಡಬೇಕಾಗತ್ತೆ. ಯಾಕಂದ್ರೆ ಇಂಚಿಂಚು ಸುದ್ದಿಯನ್ನ ಜನರಿಗೆ ತಲುಪಿಸುವಂತ ಕೆಲಸ, ಸಂಬಂಧಪಟ್ಟಂತವ್ರನ್ನ ಮಾತಾಡಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಅದೇ ಸಂದರ್ಭದಲ್ಲಿ ಕೇಂದ್ರ ಸಚಿವೆಯನ್ನ, ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಸಚಿವೆಯನ್ನ ಮಾತನಾಡಿಸಿದ್ದಾರೆ ಅನ್ನಪೂರ್ಣ ದೇವಿ ಅವರು. ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ರಾಜ್ಯ ಸರ್ಕಾರ ಈ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕು, ವಿಸ್ತೃತ ತನಿಖೆ ಆಗಬೇಕು, ಜೊತೆಗೆ ಯಾರು ಮುಂದೆ ಬಂದಿದ್ದಾನೋ ವ್ಯಕ್ತಿ, ಆ ವ್ಯಕ್ತಿಗೆ ಸರಿಯಾದ ರೀತಿಯಲ್ಲಿ ಪ್ರೊಟೆಕ್ಷನ್ ಅನ್ನು ಕೊಡಬೇಕು ಅಂತ ಹೇಳಿ ಕೇಂದ್ರ ಸಚಿವರು ಇದೀಗ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನು ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಅದು ತುಂಬಾ ಸ್ಟ್ರಾಂಗ್ ಆಗಿರುವಂತಹ ಪ್ರತಿಕ್ರಿಯೆ ಅಲ್ಲ. ಬೇರೆ ಬೇರೆ ಪ್ರಕರಣಗಳಲ್ಲಿ ಹೇಗೆ ತೇಲಿಸುವ ಹೇಳಿಕೆಯನ್ನ ಕೊಡ್ತಾರೋ ಅದೇ ರೀತಿಯಾಗಿ ಈ ಪ್ರಕರಣದಲ್ಲೂ ಕೂಡ ತೇಲಿಸುವ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸದ್ಯಕ್ಕೆ ಇಷ್ಟು ಆಗಿರುವಂತಹ ಬೆಳವಣಿಗೆ, ಇದರ ಆಚೆಗೆ ಆಗುವಂತ ಬೆಳವಣಿಗೆಯನ್ನು ಕೂಡ ನಾನು ನಿಮಗೆ ತಲುಪಿಸುವಂತ ಕೆಲಸವನ್ನ ಹಂತ ಹಂತವಾಗಿ ಮಾಡ್ತಾ ಹೋಗ್ತೀನಿ. ಈಗ ದೂರಿನ ಸಾರಾಂಶಕ್ಕೆ ಮತ್ತೊಮ್ಮೆ ಬರೋಣ. ನಿಮ್ಮಲ್ಲಿ ಒಂದಷ್ಟು ಜನರಿಗೆ ತಲುಪದೆ ಇರುವಂತ ಸಾಧ್ಯತೆ ಇದೆ. ಆ ದೂರಿನ ಸಾರಾಂಶದಲ್ಲಿ ಆತ ಒಂದಷ್ಟು ವಿಚಾರವನ್ನ ಹೇಳ್ತಾ ಹೋಗ್ತಾನೆ. ಅದೆಲ್ಲವೂ ಕೂಡ ಎದೆ ನಡುಗಿಸುವ ರೀತಿಯಲ್ಲಿ ಹೇಳ್ತಾ ಇದೆ. ಆತ ಹೇಳ್ತಾನೆ, ಒಮ್ಮೆ ಹನ್ನೆರಡು ವರ್ಷದ ಹುಡುಗಿಯನ್ನು ಕೂಡ ಅತ್ಯಾಚಾರವನ್ನ ಮಾಡಿ ಆಕೆಯ ಪ್ರಾಣವನ್ನು ಕೂಡ ತೆಗೆಯಲಾಗಿತ್ತು. ಆ ಹನ್ನೆರಡು ವರ್ಷದ ಹುಡುಗಿಯ ದೇಹವನ್ನು ಕೂಡ ನಾನು ಹೂತಿದ್ದೇನೆ, ಅದು ನನಗೆ ಅತಿಯಾಗಿ ಕಾಡುವಂತ ವಿಚಾರ ಅಂತ ಆತ ಹೇಳ್ತಾ ಹೋಗ್ತಾನೆ. ಹಾಗಾದ್ರೆ ಆ ಹನ್ನೆರಡು ವರ್ಷದ ಹುಡುಗಿ ಯಾರು? ಯಾರು ಆಕೆಯ ಮೇಲೆ ಎರಗಿದ್ರು? ಯಾರು ಕೊಂದ್ರು? ಯಾವ ಕಾರಣಕ್ಕಾಗಿ ಕೊಂದ್ರು? ಈ ವಿಚಾರವು ಹೊರಗಡೆ ಬರ್ಬೇಕಾಗತ್ತೆ. ಜೊತೆಗೆ ಆತ ಹೇಳ್ತಾ ಹೋಗ್ತಾನೆ, ಇಪ್ಪತ್ತು ವರ್ಷದ ಮಹಿಳೆಯನ್ನು ಕೂಡ ಬಳಸಿಕೊಂಡು ಆಕೆಯನ್ನು ಕೂಡ ಕೊಂದಿದ್ದಾರೆ, ಆಕೆಯ ಗುರುತನ್ನ ಮರೆಮಾಚೋದಿಕ್ಕೆ ಮುಖಕ್ಕೆ ಆಸಿಡ್ ಅನ್ನ ಕೂಡ ಎರಚಿದ್ರು ಅಂತ ಹೇಳಿ. ಅಂದ್ರೆ ನಾನು ಉದಾಹರಣೆ ಕೊಡ್ತಾ ಇದ್ದೀನಿ. ಅಂದ್ರೆ ಇಂಥ ಎದೆ ನಡುಗಿಸುವ ರೀತಿಯಾದಂತ ಒಂದಷ್ಟು ಸ್ಟೇಟ್ಮೆಂಟ್ಗಳು ಆ ದೂರಿನ ಸಾರಾಂಶದಲ್ಲಿದ್ದಾವೆ. ಹೆಚ್ಚು ಕಡಿಮೆ ನೂರಕ್ಕೂ ಅಧಿಕ ದೇಹವನ್ನ ನಾನೇ ಹೂತಿದ್ದೇನೆ, ನಾನು ಕ್ಲೀನಿಂಗ್ ಕೆಲಸ ಮಾಡುವ ಸಂದರ್ಭದಲ್ಲಿ ನಾನೇ ಹೂತಿದ್ದೇನೆ, ಅದನ್ನ ನೋಡೋದಕ್ಕೆ ಸಾಧ್ಯ ಆಗದೆ ತುಂಬಾ ಹಿಂಸೆಯಾಗಿ ಕೊನೆಗೆ ನನ್ನ ಕುಟುಂಬವನ್ನ ಕರ್ಕೊಂಡು ನಾನು ಹೊರಗಡೆ ಹೋದೆ. ಆದ್ರೆ ಅದಾದ ಬಳಿಕ ನನಗೆ ನಿರಂತರವಾಗಿ ಪಾಪ ಪ್ರಜ್ಞೆ ಕಾಡ್ತಾ ಇತ್ತು. ಆ ಕಾರಣಕ್ಕಾಗಿ ಈಗಲಾದ್ರೂ ನಾನು ಮುಂದೆ ಬರಬೇಕು ಎನ್ನುವ ಕಾರಣಕ್ಕಾಗಿ ಮುಂದೆ ಬಂದಿದ್ದೇನೆ ಎನ್ನುವಂತ ವಿಚಾರವನ್ನ ಆತ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾನೆ. ನೋಡೋಣ ಮುಂದೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ನಿಮ್ಗೆ ಏನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡೋದಕ್ಕಾಗಿ.